ಕೊಡವ ಸಾಂಸ್ಕೃತಿಕ ಅಸ್ತಿತ್ವದ ಭದ್ರತೆಗಾಗಿ ಕೊಡವಾಮೆ ಬಾಳೋ ಬೃಹತ್ ಪಾದಯಾತ್ರೆಯನ್ನು ಫೆಬ್ರವರಿ 2ರಿಂದ ಫೆಬ್ರವರಿ 7ರವರೆಗೆ ಆಯೋಜಿಸಲಾಗಿದೆ ಎಂದು ಕೊಡವಾಮೆ ಬಾಳೋ ಪಾದಯಾತ್ರೆ ವಕ್ತಾರ ಮಾಳೇಟಿರ ಶ್ರೀನಿವಾಸ್ ಗೋಣಿಕೊಪ್ಪಲ್ನಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕುಟ್ಟದಿಂದ ಮಡಿಕೇರಿಗೆ 6 ದಿನಗಳ ಪಾದಯಾತ್ರೆಯಲ್ಲಿ ಕಟ್ಟೆಮಾಡು ಕುಪ್ಪೆಚಾಲೆಗೆ ವಿರೋಧ ವ್ಯಕ್ತಪಡಿಸಿರುವ ವಿಚಾರ ಸೇರಿದಂತೆ ಕೊಡವ ಸಾಂಸ್ಕೃತಿಕ ಅಸ್ತಿತ್ವದ ಮೇಲೆ ಪಟಭದ್ರ ಹಿತಾಸಕ್ತಿಗಳ ದೌರ್ಜನ್ಯವನ್ನು ವಿರೋಧಿಸಿ ಸರ್ಕಾರದ ಗಮನ ಸೆಳೆಯಲು ನಡೆಸಲಾಗುತ್ತಿದೆ ಎಂದು ಮಾಳೇಟಿರ ಶ್ರೀನಿವಾಸ್ ತಿಳಿಸಿದರು.
ಕಳೆದ ಹಲವು ದಶಕಗಳಿಂದ ಕೊಡವ ಸಾಂಸ್ಕೃತಿಕ ಅಸ್ತಿತ್ವದ ಮೇಲೆ ಈ ರಾಜ್ಯದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ನಿರಂತರವಾಗಿ ನಮ್ಮ ಮೇಲೆ ನಡೆಸಿದಂಥ ದೌರ್ಜನ್ಯವನ್ನು ವಿರೋಧಿಸಿ ಈ ಪಾದಯಾತ್ರೆಯನ್ನು ಸರ್ಕಾರದ ಗಮನ ಸೆಳೆಯಲು ನಾವು ನಡೆಸ್ತಾ ಇದ್ದೇವೆ. ಅದರಲ್ಲಿ ಅದು ಅಂದು ತಲಕಾವೇರಿಯಲ್ಲಿ ಕುಪ್ಪಸದಟ್ಟಿ ಹಾಕುವುದು ಇರ್ಬೋದು, ಕುಪ್ಪೆಚಾಲೆ ಈ ನಮ್ಮ ಸಾಂಪ್ರದಾಯಿಕ ಉಡುಪನ್ನು ವಿರೋಧಿಸುವುದಿರ್ಬೋದು, ದೇವಟಿ ಪರಂಬು ವಿಚಾರ ಇರ್ಬೋದು, ಹಾಗೆ ಮೊನ್ನೆ ತಾನೇ ನಡೆದಂಥ ಕಟ್ಟೆಮಾಡು ವಿಚಾರಗಳು ಇರ್ಬೋದು. ಇದೆಲ್ಲಗಳನ್ನು ನಮ್ಮ ಕೊಡವ ಮತ್ತು ಕೊಡವ ಭಾಷಿಕ ಜನಾಂಗಕ್ಕೆ ಮಾಡುತ್ತಿರುವ ಅನ್ಯಾಯದ ವಿರುದ್ಧ ಒಂದು ಪಾದಯಾತ್ರೆಯನ್ನು ನಡೆಸುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿ.
ಕೊಡವಾಮೆ ಬಾಳೋ ಪಾದಯಾತ್ರೆ ವಕ್ತಾರ ರಾಜೀವ್ ಬೋಪಯ್ಯ ಮಾತನಾಡಿ, ಕಟ್ಟೆಮಾಡು ಮೃತ್ಯುಂಜಯ ದೇವಸ್ಥಾನಕ್ಕೆ ಕುಪ್ಪೆಚೇಲ ತೊಟ್ಟು ಪ್ರವೇಶಕ್ಕೆ ವಿರೋಧ ವ್ಯಕ್ತವಾಗಿತ್ತು. 15 ವರ್ಷಗಳ ಹಿಂದೆ ತಲಕಾವೇರಿಯಲ್ಲಿ ಸಾಂಪ್ರದಾಯಿಕ ಪತಾಯಕ್ಕೆ ಅಕ್ಕಿ ಹಾಕುವ ವಿಚಾರಕ್ಕೆ ವಿರೋಧ, ದುಡಿಕೊಟ್ಟು ಪಾಟ್ ಕಾರ್ಯಕ್ಕೆ ವಿರೋಧ, ಕುಪ್ಪೆಚೇಲ ತೊಟ್ಟು ಬಾರದಂತೆ ನಿಯಮ ಹೇರಿದ್ದರು. ಅನ್ನದಾನ ಕೂಡ ಮಾಡಬಾರದು ಎಂಬ ಒತ್ತಾಯವು ಕೇಳಿ ಬಂದಿತ್ತು ಎಂದು ರಾಜೀವ್ ಬೋಪಯ್ಯ ಹೇಳಿದರು. ಕಟ್ಟೆಮಾಡು ದೇವಸ್ಥಾನದ ಬೈಲದಲ್ಲಿ ಕುಪ್ಪೆಚೇಲ ವಿಚಾರವೇ ದಾಖಲಾಗಿಲ್ಲ ಎಂಬುದನ್ನು ಜಿಲ್ಲಾಧಿಕಾರಿ ಸ್ಪಷ್ಟಪಡಿಸಿದ್ದಾರೆ. ನಾವು ಅಲ್ಪಸಂಖ್ಯಾತರು ಎಂಬ ಕಾರಣಕ್ಕೆ ಹೊರಗಿನವರನ್ನು ಪ್ರತಿಭಟನೆ ಕರೆದು ತಮಗೆ ಎಚ್ಚರಿಕೆಯ ಸಂದೇಶವನ್ನು ನೀಡಿರುವುದು ಬೇಸರದ ವಿಚಾರವಾಗಿದ್ದು, ಈ ನಿಟ್ಟಿನಲ್ಲಿ ಕೊಡವ ಭಾಷಿಗರು ಒಂದಾಗಿ ಅಖಿಲ ಕೊಡವ ಸಮಾಜದ ಮೂಲಕ ಪಾದಯಾತ್ರೆ ನಡೆಸುತ್ತಿದ್ದೇವೆ ಎಂದು ರಾಜೀವ್ ಬೋಪಯ್ಯ ಹೇಳಿದರು.
ನಾವೆಲ್ಲರೂ ಸೇರಿ ಕಟ್ಟೆಮಾಡು ಪ್ರಕರಣವನ್ನು ಈ ಕೊಡಗಿನಲ್ಲಿ ನೋಡಿದ್ದೀವಿ. ಕಾರಣ ಇಷ್ಟೇ, ಕಟ್ಟೆಮಾಡಲ್ಲಿ ನಮ್ಮ ಏನು ಉಡುಪು ಇದೆ ಅದನ್ನು ಬಿಚ್ಚುವಂಥ ಪ್ರಯತ್ನವನ್ನು ಮಾಡಲಾಯಿತು. ಅಷ್ಟಕ್ಕೆ ಸೀಮಿತ ಆಗಲಿಲ್ಲ. ಅದರ ಹಿಂದೆ ನಮಗೆ ಥ್ರೆಟ್ ಹಾಕುವಂಥ ಒಂದು ವ್ಯವಸ್ಥೆ ಸಹ ಬಹು ಜನಾಂಗವನ್ನು ಸೇರಿಸಿ ಒಂದು ಪ್ರೊಟೆಸ್ಟನ್ನು ಸಹ ಮಾಡಲಾಯಿತು ನಮಗೆ. ಅದರಿಂದ ನಾವು ನೋಡಿ, ಏನಪ್ಪ ಹೀಗೆ ನಿರಂತರ ಕೊಡಗಿನಲ್ಲಿ ಆಗ್ತಾ ಇದೆ ಅಂತ ಯೋಚನೆ ಮಾಡಿ ನಾವು ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಒಂದು 15 ವರ್ಷದಿಂದ ಈಚೆ ಕಾವೇರಿಯಲ್ಲಿ ಪತ್ತಾಯಕ್ಕೆ ಅಕ್ಕಿ ಹಾಕುವಂಥ ಒಂದು ಕಾರ್ಯಕ್ರಮ ಇರ್ತದೆ. ಅದನ್ನು ಸಹ ವಿರೋಧಿಸ್ತಾರೆ ಅಲ್ಲಿಯ ಸ್ಥಳೀಯ ಒಂದು ಜನಾಂಗ.
ನಂತರ ಮಾರನೇ ವರ್ಷ ದುಡಿಗೊಟ್ಟು ಪಾಟ್ ಪಾಡುವಂಥ ಒಂದು ಪದ್ಧತಿ ಇತ್ತಲ್ಲಿ ಹಾಡುವಂಥದ್ದು, ಅದನ್ನು ಸಹ ವಿರೋಧಿಸ್ತಾರೆ. ಅಲ್ಲಿಂದ ಕುಪ್ಪೆ ಚಾಲೆ ದಟ್ಟಿ ಅನ್ನೋದನ್ನ ಸಹ ಹಾಕಿ ಬರಬಾರ್ದು ಅನ್ನುವಂಥ ಒಂದು ಫರ್ಮಾನನ್ನು ಹೊರಡಿಸ್ತಾರೆ. ಅನ್ನದಾನ ಮಾಡಬಾರದು ಅಂತ ಹೇಳೋದನ್ನ ತರ್ತಾರೆ. ತಲೆ ತೆಕ್ಕೆ ಬೊಳಿಚ ಹಿಡ್ಕೊಂಡು ನಿಲ್ಲುವಂತ ಒಂದು ವ್ಯವಸ್ಥೆಯನ್ನ ವಿರೋಧಿಸ್ತಾರೆ. ಕೋವಿಯನ್ನ ಯಾಕೆ ಕೊಟ್ರಿ ಅಂತ ಹೇಳಿ ಸರ್ಕಾರವನ್ನ ಕೇಳ್ತಾರೆ, ಕೊಡವರಿಗೆ ಯಾಕೆ ಕೋವಿ ಕೊಟ್ರಿ ಅಂತ ಹೇಳಿ. ಮತ್ತೆ ನಮ್ಮ ಎಲ್ಲ ಏನು ಆಭರಣಗಳಿದೆ ಅದಕ್ಕೂ ಸಹ ತಗದೆತ್ತಾರೆ, ಇದು ನಮ್ಮದು ನಿಮ್ಮದು ನಮ್ಮದು ನಿಮ್ಮದು ಅಂತ ಹೇಳಿ. ಅಷ್ಟಿಗೆ ಸೀಮಿತ ಆಗಲಿಲ್ಲ, ನಮ್ಮ ಹೆಂಗಸರು ಮಕ್ಕಳನ್ನ ಹೀನಾಯ ಬೈಯುವಂತ ಒಂದು ಕೆಲಸಕ್ಕೂ ಸಹ ಕೈ ಹಾಕ್ತಾರೆ. ಯಾರು ನಮ್ಮ ಗೌರವಾನ್ವಿತ ವ್ಯಕ್ತಿಗಳಿದ್ದಾರೆ ಅವರೆಲ್ಲರೂ ಸಹ ಬ್ರಿಟಿಷರ ಬೂಟ್ ನಕ್ಕಿದ್ದಾರೆ ಅನ್ನುವಂಥ ಒಂದು ಬಳಕೆಯ ಪದವನ್ನು ಸಹ ಬಳಕೆ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡುವಂಥದ್ದಾಗ್ತದೆ. ಹೋಗಿ ಹೋಗಿ ಫೀಲ್ಡ್ ಮಾರ್ಷಲ್ ಮತ್ತು ಜನರಲ್ ಅವರನ್ನ, ಯಾರು ಫೀಲ್ಡ್ ಮಾರ್ಷಲ್ ಕಾರ್ಯಪಂಜ ಮತ್ತು ನಮ್ಮ ತಿಮ್ಮೇಜ ಇದ್ರು, ಅವರನ್ನು ಸಹ ಚಪ್ಪಲಿ ಮಾಲೆ ಹಾಕಿ ಅವಮಾನಿಸುವಂತ ಪ್ರಕರಣಗಳು ನಡೀತೆ ಕೊಡಗಿನಲ್ಲಿ. ಇಷ್ಟೆಲ್ಲ ನಡೆದರೂ ಸಹ ಯಾವುದೇ ಕಂಪ್ಲೇಂಟ್ ಕೊಟ್ಟರು ಸಹ ಅದಕ್ಕೆ ಒಂದು ಸರಿಯಾದ ಆಕ್ಷನ್ಗಳು ಸಹ ನಮ್ಮ ಇಲಾಖೆ ವತಿಯಿಂದ ಇಲ್ಲಿವರೆಗೆ ಆಗಲಿಲ್ಲ. ಒಂದು ವರ್ಗಕ್ಕೆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅವರಿಗೆ ನ್ಯಾಯ ಒದಗುತ್ತೆ, ಆದರೆ ನಮಗೆ ಕೊಡವರು ಮತ್ತು ಭಾಷಿಕ ಜನಾಂಗಕ್ಕೆ ಅದು ಆಗ್ತಾ ಇಲ್ಲ ಇಲ್ಲಿ ಕೊಡಗಿನಲ್ಲಿ. ಇದನ್ನ ಹೇಗೆಪ್ಪ ನಮ್ಮ ಭದ್ರತೆಯನ್ನ ಹೊಂದಿಕೊಳ್ಳೋದಂತ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಾವು ಸಹ ಯೋಚನೆ ಮಾಡಿ ಹಲವು ಪ್ರಮುಖರೆಲ್ಲ ಸೇರಿ ಒಂದು ನಿರ್ಧಾರಕ್ಕೆ ಬರ್ತೇವೆ. ಇಲ್ಲ, ಇದಕ್ಕೆ ನಾವು ಸರ್ಕಾರವನ್ನ ಯಾಕೆಂತ ಹೇಳಿದ್ರೆ ಈಗ ನಾವು ಕೊಡವರು ಮತ್ತೆ ಭಾಷಿಕ ಜನಾಂಗ ಒಂದು ಅಲ್ಪಸಂಖ್ಯಾತರಾಗಿದ್ದೀವಿ ಈಗ ಕೊಡಗಿನಲ್ಲಿ. ಯಾಕೆಂತ ಅದಕ್ಕೆ ಬಹಳಷ್ಟು ಉದಾಹರಣೆಗಳಿದೆ, ಅದನ್ನು ಸಂಬಂಧಪಟ್ಟ ಸಮಯದಲ್ಲಿ ನಾವು ಅದನ್ನು ಪ್ರೂವ್ ಸಹ ಮಾಡ್ತೇವೆ. ಅಲ್ಪಸಂಖ್ಯಾತರಾಗಿ ಇರುವಂತ ಸಂದರ್ಭದಲ್ಲಿ ಕಾನೂನು ಚೌಕಟ್ಟಿನೊಳಗೆ ನಮಗೆ ಸಿಕ್ಕಬೇಕಂತ ಸವಲತ್ತುಗಳನ್ನು ಇನ್ನು ಹೇಗೆ ಪಡೆಯುವುದು ಅಂತ ಹೇಳುವಂತ ಚಿಂತನೆ ಸಹ ನಮ್ಮಲ್ಲಿ ನಡೆದಿದೆ. ಕಾರಣ ಇಷ್ಟೇ, ಈಗ ನೀವು ಪ್ರತಿಯೊಂದನ್ನು ನೋಡ್ಕೊಂಡು ಬಂದಾಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುವಂತ ಪ್ರಸಂಗಗಳು ನಿಮಗೂ ಸಹ ಕಾಣುತ್ತೆ. ಪ್ರತಿನಿತ್ಯ ಪ್ರತಿನಿತ್ಯ ಈ ನಮ್ಮ ಭಾಷೆಯಲ್ಲಿ ಕಾಲು ಕೆರೆಯೋದು ಅಂತ ಹೇಳ್ತೀವಿ, ಅದನ್ನು ಮಾಡ್ತಾ ಬರ್ತಿರೋದ್ರಿಂದ ನಾವು ಇದಕ್ಕೆ ಈ ಭದ್ರತೆಗೋಸ್ಕರ ಈ ಪಾದಯಾತ್ರೆಯನ್ನು ಹಮ್ಮಿಕೊಳ್ಬೇಕಂತ ಹೇಳ್ಕೊಂಡು.
ನಿರಂತರವಾಗಿ ಕೊಡವರ ಮೇಲೆ ನಡೀತಿರ್ತಕ್ಕಂಥ ಜನಾಂಗೀಯ ತಾರತಮ್ಯ ಹಾಗೂ ದೌರ್ಜನ್ಯಗಳು, ಇದರ ವಿರುದ್ಧವಾಗಿ ನಮ್ಮ ಭಾವನೆಗಳನ್ನು ಸರ್ಕಾರಕ್ಕೆ ಮುಟ್ಟಿಸಬೇಕು ಅಂತ ಹೇಳುವಂಥ ಏಕೈಕ ಉದ್ದೇಶದಿಂದ ಈ ಪಾದಯಾತ್ರೆ ನಡೀತಾ ಇರ್ತಕ್ಕಂಥದ್ದು.
ಈ ವಿಶಾಲ ಕರ್ನಾಟಕದೊಂದಿಗೆ ಕೊಡಗು ವಿಲೀನವಾದಂದಿನಿಂದಲೂ ಸಹ ಏನು ಆ ಸ್ಟೇಟ್ ರಿಆರ್ಗನೈಸೇಷನ್ ಕಮಿಟಿ, ಏನು ರಾಜ್ಯ ಪುನರ್ಘಟನಾ ಆಯೋಗ ನಿಗದಿಪಡಿಸಿದಂಥ ಒಂದು ಸಾಮಾನ್ಯವಾದಂಥ ಒಂದು ನಿಯಮಾವಳಿ, ಒಂದು ರಾಜ್ಯವನ್ನು ಇನ್ನೊಂದು ರಾಜ್ಯದೊಂದಿಗೆ ವಿಲೀನಗೊಳಿಸಬೇಕಾದ್ರೆ ಒಂದು ಸಾಮಾನ್ಯ ನಿಯಮಾವಳಿಯನ್ನು ಮಾಡಿತ್ತು. ಅದರಂತೆ ಯಾವುದೇ ಒಂದು ಸಣ್ಣದಾದಂಥ ಒಂದು ರಾಜ್ಯ ಬಹು ಸಂಖ್ಯಾತವನ್ನು ಹೊಂದಿರತಕ್ಕಂಥ ಒಂದು ರಾಜ್ಯಕ್ಕೆ ವಿಲೀನಗೊಳಿಸಬೇಕಾದ್ರೆ ಅದೇನು ಅಲ್ಲಿನ ಅಲ್ಪಸಂಖ್ಯಾತರಿದ್ದಾರೆ, ಅವರ ಸಾಂಸ್ಕೃತಿಕವಾದಂಥ, ಭಾವನಾತ್ಮಕವಾದಂಥ, ಸಾಮಾಜಿಕವಾದಂಥ ಒಂದು.
ಕೊಡವೊಮ್ಮೆ ಬಾಳೋ ಪಾದಯಾತ್ರೆ ವಕ್ತಾರರಾದ ಮಂಜು ಚಿನ್ನಪ್ಪ ಮಾತನಾಡಿ, ಕುಟ್ಟದಿಂದ ಮಡಿಕೇರಿವರೆಗೆ ಇದೇ ಫೆಬ್ರವರಿ 2ನೇ ತಾರೀಕಿನಿಂದ 7ನೇ ತಾರೀಕಿನವರೆಗೂ 6 ದಿನಗಳ ಕಾಲ ನಡೆಯುವ ಈ ಪಾದಯಾತ್ರೆಯಲ್ಲಿ ಪ್ರಮುಖವಾಗಿ ಕೊಡವರ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರಗಳ ಕುರಿತು ಗಮನ ಸೆಳೆಯಲಾಗುವುದು. ಯಾವುದೇ ಘೋಷಣೆಗಳು, ಭಾಷಣಗಳಿಲ್ಲದೆ ಶಾಂತಯುತವಾಗಿ ನಡೆಯುವ ಪಾದಯಾತ್ರೆಯುದ್ದಕ್ಕೂ ಶಿಸ್ತು ಹಾಗೂ ಸಂಯಮಕ್ಕೆ ಒತ್ತು ಕೊಟ್ಟು ಕೊಡವರ ಮೇಲಾಗುತ್ತಿರುವ ಜನಾಂಗೀಯ ತಾರತಮ್ಯ ಹಾಗೂ ದೌರ್ಜನ್ಯ, ಸಂಸ್ಕೃತಿಯ ಮೇಲಾಗುತ್ತಿರುವ ಆಕ್ರಮಣಗಳ ಕುರಿತು ಸರ್ಕಾರದ ಗಮನ ಸೆಳೆಯಲಾಗುವುದು. ಈ ನಿಟ್ಟಿನಲ್ಲಿ ಪಾದಯಾತ್ರೆಯು ಐತಿಹಾಸಿಕ ಮಹತ್ವ ಹೊಂದಲಿದೆ ಎಂದು ಮಂಜು ಚಿನ್ನಪ್ಪ ಹೇಳಿದರು. ಗೋಷ್ಠಿಯಲ್ಲಿ ವಕ್ತಾರರಾದ ಜಮ್ಮಂಡ ಗಣೇಶ್ ಅಯ್ಯಣ್ಣ, ಮಲ್ಲಮಾಡ ಪ್ರಭು ಉಪಸ್ಥಿತರಿದ್ದರು.